Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಬ್ಲಾಗು ಅಂತಂದರೆ, ಇವಾಗ ಕಾರ್ತಿಗೆ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಮನೇಲಿ ಪೂಜೆ ಎಲ್ಲ ಒಂದು ತಿಂಗಳು ಚೆನ್ನಾಗಿ ನಡೆಯುತ್ತೆ. ಅಂತಂದರೆ ಮಾಮೂಲಿಯಾಗಿ ಹೊಸ್ಲ ಹತ್ರ ದೀಪ ಹಚ್ಚಿಡೋದು, ನಾನ್ ವೆಜ್ ಎಲ್ಲನೂ ತಿಂದನೆ ದೇವ್ರಿಗೆ ಬಿಟ್ಟು ಪೂಜೆ ಮಾಡೋದು, ಇದೆಲ್ಲ ಇರುತ್ತೆ. ಹಾಗಾಗಿ ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ದೊಡ್ಡದಾಗೇನು ಮಾಡೋವಾಗಿಲ್ಲ, ಮಾಮೂಲಿಯಾಗಿ ಮುಸ್ಸಂಜೆ ಆದಮೇಲೆ ಹೊಸ್ಲ ಹತ್ರ ದೀಪಗಳನ್ನ ಹಚ್ಚಿಡಬೇಕು. ಆ ಪ್ರಯುಕ್ತ ದಿನ ಮನೇಲಿ ದೀಪಗಳನ್ನ ಹಚ್ಬೋದಲ್ವ, ಅದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಬೇರೆ ಟೈಮಲ್ಲಾದರೆ ಒಂದೊಂದ್ಸಲ ಗಡಿಬಿಡಿಯಾಗಿ ಹಚ್ಚೋದೇ ಇಲ್ಲ, ಮರ್ತು ಬಿಡ್ತೀವಿ, ಇಲ್ಲಾಂದ್ರೆ ಏನೋ ಒಂದು ಕೆಲಸ ಇರುತ್ತೆ. ಅದೇ ಈ ಟೈಮಲ್ಲಿ ಕೆಲಸ ಇರಲಿ ಬಿಡಲಿ, ನಾವು ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಸೋಮವಾರ ಆಗಿದೆ. ಹೋದ ಸೋಮವಾರನೇ ಸ್ಟಾರ್ಟ್ ಮಾಡಬೇಕಿತ್ತು. ಹೋದ ಸೋಮವಾರ ನಿಮ್ಗೆ ಗೊತ್ತಿರೋ ಹಾಗೆ ನಾನು ತಿಥಿ ಬ್ಲಾಗಲ್ಲೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನ್ರವರ ದೊಡ್ಡಪ್ಪನ ಮಗ ತೀರೋಗಿದ್ದ, ಹಾಗಾಗಿ ಆ ಓಡಾಟದಲ್ಲಿ ನಾವು ದೀಪಗಳನ್ನೇನು ಹಸಿರ್ಲಿಲ್ಲ. ಇನ್ನು ಈ ಸೋಮವಾರದಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲಾನು ಮುಗ್ದಿದೆ. ದೇವ್ರ ಪೂಜೆಗೂ ಎಲ್ಲಾನು ರೆಡಿ ಮಾಡಿದ್ದೀನಿ. ಇನ್ನೇನು ಪೂಜೆ ಮಾಡಬೇಕು. ಇನ್ನು ಅದಕ್ಕೂ ಮುಂಚೆ ಫಸ್ಟು ಅಡುಗೆಗೆ ಏನಾದರೂ ಮಾಡಿಬಿಡೋಣ ಅಂತ ಸಿಂಪಲ್ ಆಗಿ ಮನೇಲಿ ತರಕಾರಿ ಇತ್ತು, ತರಕಾರಿನೂ ಕೂಡ ಏನೂ ತಂದಿರಲಿಲ್ಲ. ಅದಕ್ಕೆ ಏನಿತ್ತು ಮನೇಲಿ ಅದನ್ನೇ ಬಳಸ್ಕೊಂಡು ಪಲಾವ್ ಮಾಡಿದ್ದೀನಿ, ಒನ್ ಟೈಮ್ಗಲ್ವಾ ಅಂತ ಹೇಳಿ. ಅದ್ರ ಜೊತೆಗೆ ರೈತನೂ ಕೂಡ ಮಾಡಿದ್ದೀನಿ. ಈಗ ನಿಮ್ಮ ಜೊತೆನೂ ಕೂಡ ತೋರಿಸ್ತೀನಿ ಹೇಗೆ ಮಾಡಿದ್ದೀನಿ ಅಂತ.
ಇನ್ನ ಪಲಾವ್ ಮಾಡಿದ್ರೆ ನಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ ಪಲಾವ್ ಎಲ್ಲ, ಹಾಗಾಗಿ ಅದನ್ನೇ ಮಾಡಿದ್ದೆ. ಇನ್ನ ಇದ್ರ ಜೊತೆಗೆ ಸೌತೆಕಾಯಿ ಮತ್ತೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ರೈತನು ಕೂಡ ಮಾಡಿದ್ದೆ, ಚೆನ್ನಾಗಿರುತ್ತೆ ಅಂತೇಳಿ. ಮೊಸರುನು ಕೂಡ ಮನೇಲೇನೆ ಇತ್ತು. ಇನ್ನು ಅಡಿಗೆ ಕೆಲ್ಸನೂ ಕೂಡ ಇವಾಗ ಆಯ್ತು.
ಇನ್ನು ಅಡುಗೆನೂ ಕೂಡ ರೆಡಿಯಾಗಿದೆ. ಇನ್ನು ಸ್ವಲ್ಪ ಪಾತ್ರೆ ಇದೆ, ಇದನ್ನೆಲ್ಲ ಆಮೇಲೆ ಜೋಡಿಸ್ಕೊಳ್ತೀನಿ. ಫಸ್ಟ್ ಇವಾಗ ಪೂಜೆ ಮಾಡಿಬಿಡೋಣ ಅಂತೇಳಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಪೂಜೆನೂ ಕೂಡ ಮುಗಿಸ್ಕೊಳ್ಳೋಣ.
ಇನ್ನ ಮುಂಚೆನೇ ಪೂಜೆಗೆಲ್ಲ ನಾನು ರೆಡಿ ಮಾಡಿದ್ದೆ, ಸಿಂಪಲ್ ಆಗೇನೆ ರೆಡಿ ಮಾಡಿರೋ ಅಂಥದ್ದು. ಮಾಮೂಲಿಯಾಗಿ ಬಿಡಿ ಹೂವನ್ನ ತಂದ್ಬಿಟ್ಟು ದೇವ್ರಿಗೆ ಅದ್ರಲ್ಲೇನೆ ಅಲಂಕಾರ ಮಾಡಿರೋ ಅಂಥದ್ದು. ಇನ್ನ ವೀಕ್ಲಿ ಒನ್ಸ್ ನಾನು ಮಾಮೂಲಿಯಾಗಿ ಚೆನ್ನಾಗಿ ಹೂವು ಎಲ್ಲ ಹಾಕಿ ಇನ್ನೂ ಚೆನ್ನಾಗಿ ಪೂಜೆ ಮಾಡ್ತೀನಿ. ಇನ್ನು ಮನೆಯಲ್ಲಿ ಹೂವು ಇರ್ಲಿಲ್ಲ ಅಲ್ಲ, ಹಾಗೇನೆ ಬಿಡಿ ಹೂವನ್ನೇ ತರಿಸಿ ಅದನ್ನೇನೆ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಕಳಶ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನನ್ಗೆ ದೇವ್ರ ಫೋಟೋ ಎಲ್ಲ ರೆಡಿ ಮಾಡ್ಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ.
ಆದ್ರೆ ಟೈಮ್ ತುಂಬಾ ಹಿಡಿಯುತ್ತೆ. ಅಂದ್ರೆ ಮಾಮೂಲಿಯಾಗಿ ಡೈಲಿ ನಾವು ಪೂಜೆ ಮಾಡ್ತೀವಲ್ವಾ, ಒಂದ್ ಹಾಫ್ ಅನ್ ಅವರ್ ಅಲ್ಲೇನೆ ಪೂಜೆ ಮಾಡ್ಬೋದು. ಆದ್ರೆ ವಾರ ಬಂತು ಅಂತಂದ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ಅದ್ರಲ್ಲೂ ಸ್ವಲ್ಪ ಜಾಸ್ತಿ ಅಲಂಕಾರ ಮಾಡ್ತೀನಿ ಅಂತಂದ್ರೆ ಇನ್ನೂ ಸ್ವಲ್ಪ ಟೈಮ್ ಎಕ್ಸ್ಟ್ರಾ ಹಿಡಿಯುತ್ತೆ. ನಾನು ದೇವ್ರ ಫೋಟೋನು ಕೂಡ ಸ್ವಲ್ಪ ಆರ್ಗನೈಸ್ ಎಲ್ಲ ಮಾಡೋಣ ಅಂತ ಅನ್ಕೊಂಡಿದೀನಿ. ನೋಡ್ಬೇಕು, ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಸ್ವಲ್ಪ ಚೆನ್ನಾಗಿ ಅಲಂಕಾರ ಮಾಡೋಣ, ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೀವು ಆಲ್ಮೋಸ್ಟ್ ನನ್ನ ವಿಡಿಯೋಸ್ ಎಲ್ಲ ನೋಡೋರಿಗೆ ಗೊತ್ತೇ ಇರುತ್ತೆ, ಸ್ವಲ್ಪ ಚೆನ್ನಾಗೇನೆ ಅಲಂಕಾರ ಮಾಡಿರ್ತೀನಿ. ಇನ್ನೊಂದ್ ಸ್ವಲ್ಪ ಏನಾದ್ರೂ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಹೇಳಿ. ಅಂದ್ರೆ ನಮ್ಮ ಮನೇಲಿ ದೇವ್ರ ಫೋಟೋ ಇಡ್ಲಿಕ್ಕೆಲ್ಲ ತುಂಬಾ ಜಾಗ ಇಲ್ಲ, ಚಿಕ್ಕ ಜಾಗ ಇದೆ. ಹಾಗಾಗಿ ನಾನು ಈ ತರ ಮಂಟಪದಲ್ಲೇನೆ ಇಟ್ಕೊಂಡಿರೋ ಅಂತದ್ದು. ಹಾಗಾಗಿ ಸ್ವಲ್ಪ ಚಿಕ್ಕದು ಪ್ಲೇಸು ಅಂತಾನೆ ಹೇಳ್ಬೋದು. ಇನ್ನ ಇವಾಗ ಪೂಜೆ ಎಲ್ಲ ಮಾಡ್ದೆ. ಇನ್ನ ಬಾಗ್ಲಲ್ಲೂ ಕೂಡ ನೋಡ್ತಾ ಇರ್ಬೋದು ನೀವು, ದೀಪನೂ ಕೂಡ ಎಷ್ಟು ಚೆನ್ನಾಗಿ ಬೆಳಗ್ತಾ ಇತ್ತು ಅಂತ ಹೇಳಿ. ಇನ್ ಇದೇ ತರನೇ ಇರುತ್ತೆ ಎಲ್ರ ಮನೇಲೂ ಸಾಮಾನ್ಯವಾಗಿ ಕಾರ್ತಿಕ ಮಾಸದಲ್ಲಿ ಹೀಗೇನೆ ಇರುತ್ತೆ. ಹಾಗೇನೆ ಕೂಡ ನಮ್ಮ ಮನೇಲೂ ಕೂಡ ಅದೇ ರೀತಿನೇ ನಡೆಯುತ್ತೆ. ಇನ್ನ ಏನ್ ಪೂಜೆ ಎಲ್ಲ ಮುಗ್ಸಿದ್ ಆಯ್ತು. ಇನ್ನ ಇವಾಗ ನಾನು ಸ್ವಲ್ಪ ಡ್ರೆಸ್ಸಸ್ ಎಲ್ಲ ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಹಾಗಾಗಿ ನಿಮ್ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಇವಾಗ ನಾನು ಯಾವ ಡ್ರೆಸ್ ಸ್ಟಿಚ್ ಮಾಡ್ಕೊಳ್ಳಿ ಅಂತ ನೋಡ್ತಾ ಇದ್ದೀನಿ. ಈಗ ಬಂದಿದೆ ಏನು ಅಂತ ಹೇಳಿ. ಇದು ತುಂಬಾ ದಿನಗಳಾಯ್ತು. ಇವಾಗ ನಾನು ಸ್ಟಿಚ್ ಮಾಡೋಣ ಅಂತ ಅನ್ಕೊಂಡು ನೋಡ್ತಾ ಇದ್ದೀನಿ. ಈ ಡ್ರೆಸ್ ಬಂದು ಮಲ್ಟಿ ಕಲರ್ ಅಲ್ಲಿ ಇದೆ. ನನ್ಗೆ ಮಲ್ಟಿ ಕಲರ್ ಡ್ರೆಸ್ಸಸ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲಾ ಕಲರ್ ಮಿಕ್ಸ್ ಇದ್ರೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತೆ. ಹಾಗಾಗಿ ನನ್ಗೆ ಮಲ್ಟಿ ಕಲರ್ ಡ್ರೆಸ್ ಎಲ್ಲ ತುಂಬಾ ಇಷ್ಟ ಪಡ್ತೀನಿ. ಅದ್ರ ಜೊತೆಗೆ ಕಾಟನ್ ಅಂತಂದ್ರೆ ಇನ್ನೂ ಇಷ್ಟ ಆಗುತ್ತೆ. ಇನ್ನ ಟಾಪ್ ಬಂದು ಈ ತರ ಇತ್ತು, ಪ್ಯಾಂಟ್ ಬಂದು ಲೈನ್ ಲೈನ್ ಇದೆ. ಟಾಪ್ ಅಲ್ಲಿ ಮಾಮೂಲಿ ಫ್ಲವರ್ಸ್, ಬಟರ್ಫ್ಲೈ ಆತರ ಡಿಸೈನ್ಸ್ ಇದೆ. ಇನ್ನ ಈ ಸ್ಯಾರಿ ಬಂದು ನೀವು ನೋಡೇ ಇರ್ತೀರಾ, ನಾನು ವರಮಹಾಲಕ್ಷ್ಮಿಗೆ ದೇವರಿಗೆ ಉಡ್ಸಿದ್ನಲ್ಲ ಆ ಸ್ಯಾರಿ ಇದು. ಇನ್ನ ಇದಕ್ಕೂ ಮ್ಯಾಚ್ ಆಗೋ ರೀತಿ ಫಾಲ್ಸು ಮತ್ತೆ ಲೈನಿಂಗ್ ಎಲ್ಲ ಬೇಕಲ್ಲ, ಅದನ್ನು ಕೂಡ ತರೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಹೇಗ್ ಹೊಲ್ಕೊಳ್ಳೋದು ಅಂತೆಲ್ಲ ಪ್ಲಾನ್ ಮಾಡೋಣ ಅಂತ ಅದನ್ನೇ ಯೋಚನೆ ಮಾಡ್ಕೊಂಡು ವೇರ್ ಮಾಡ್ತಾ ಇದ್ದೆ, ಇದು ಚೆನ್ನಾಗ್ ಕಾಣಿಸುತ್ತಾ ಹೇಗೆ ಅಂತ ಹೇಳಿ. ಓಕೆ, ಇದನ್ನೇ ಇವಾಗ ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೆಗ್ದು ಇಟ್ಕೊಂಡಿದ್ದೀನಿ.
ವರಮಹಾಲಕ್ಷ್ಮಿಗೆ ದೇವ್ರಿಗೆ ಉಡ್ಸಿದ್ನಲ್ಲ ಆ ಸ್ಯಾರಿ ಇದು. ಅಂಡ್ ಇದು ಏನಕ್ಕಪ್ಪ ಇವಾಗ ನಾನು ಮತ್ತೆ ಓಪನ್ ಮಾಡಿ ತೋರಿಸ್ತಿದ್ದೀನಿ ಅಂತಂದ್ರೆ, ನಾವು ಇದೇ ಸಂಡೇ ಗುರು ರಾಘವೇಂದ್ರ ಸ್ವಾಮಿ ಅವರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಕುಟುಂಬ ಸಮೇತ ಎಲ್ಲರೂ ಹೋಗ್ತಿದೀವಿ. ಹಾಗಾಗಿ ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಸ್ಯಾರಿನ ಅಂತ ಹೇಳ್ಬಿಟ್ಟು, ಹಾಗೆ ನಿಮ್ ಜೊತೆನೂ ಕೂಡ ವಿಡಿಯೋನ ಶೇರ್ ಮಾಡೋಣ ಹೇಗೆ ಸ್ಟಿಚಿಂಗ್ ಮಾಡ್ತೀನಿ ಅಂತ ಹೇಳಿ ಅಂತ.
ಬ್ಲೌಸ್ ಹೊಲ್ಕೊಳ್ಳೋಣ ಅಂತ ಹೇಳಿ. ಇನ್ನು ಇದ್ರ ಜೊತೆಗೆ ನಾನು ಇಲ್ಲೇ ಮಾಲ್ಗೆ ಹೋಗಿದ್ದೆ. ಅದು ತುಂಬ ಒಂದು ವರ್ಷ ಮೇಲೆ ಆಯಿತು, ಸ್ಟಿಚ್ಚೇ ಮಾಡ್ಕೊಂಡಿಲ್ಲ, ಜಾಸ್ತಿನೇ ಆಯಿತು ಪರ್ಚೇಸ್ ಮಾಡ್ಕೊಂಡು ಬಂದು. ಅವಾಗ ತಂದಿರೋ ಅಂಥದ್ದು ಲೈನಿಂಗ್ ಪೀಸ್ ಎಲ್ಲ ನಾನು ಅವಾಗಲೇ ತಂದಿದ್ದೆ. ಇನ್ನು ಹೊಲಿಲಿಕ್ಕೆ ಟೈಮೇ ಇರಲಿಲ್ಲ ಆ್ಯಂಡ್ ನನಗೂ ಇಂಟ್ರೆಸ್ಟು ಇರಲಿಲ್ಲ. ಅದರಲ್ಲೂ ಒಂದು ಜೊತೆ ಡ್ರೆಸ್ ಹೊಲ್ಕೊಳ್ಳೋಣ, ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವರು ಮಂತ್ರಾಲಯಕ್ಕೆ ಹೋಗ್ತಿದ್ದೀವಲ್ಲ, ಅಲ್ಲಿ ಯೂಸ್ ಆಗುತ್ತೆ ಹಾಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಇದು ಹೊಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವೆರಡು ಇವಾಗ ಸ್ಟಿಚಿಂಗ್ ಮಾಡೋದಕ್ಕೆ ಕುತ್ಕೋಬೇಕು. ಕಟಿಂಗ್ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಯಾವ ಥರ ಮಾಡೋದಂತ ಹೇಳಿ. ಆ್ಯಂಡ್ ಸ್ಯಾರಿ ಬ್ಲೌಸ್ಗೆ ಸ್ವಲ್ಪ ವರ್ಕ್ ಎಲ್ಲ ಕೊಟ್ಟು ಮಾಡೋಣ ಅಂತ, ಹೊರಗಡೆ ಮಾಡ್ಸೋದು ಬೇಡ, ನಾವೇನೇ ಸ್ವಲ್ಪ ಡಿಸೈನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಅದಕ್ಕೂ ಸ್ವಲ್ಪ ಐಟಮ್ಸ್ ಬೇಕಲ್ವಾ, ಅದನ್ನು ತರಬೇಕು. ಹಾಗಾಗಿ ಇವಾಗ ಹೊರಡಬೇಕು. ಅದು ಮತ್ತು ಡ್ರೆಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ಸ್ಟಿಚ್ ಮಾಡೋದಂತ ಹೇಳಿ.
ಇನ್ನು ಇವಾಗ ಹೊರಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ಯಾರಿ ಮತ್ತೆ ಡ್ರೆಸ್ ಎರಡನ್ನೂ ಕೂಡ ಸ್ಟಿಚ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬಟ್ ಎಷ್ಟಾಗುತ್ತೋ ನೋಡೋಣ. ಆದ್ರೆ ಫಸ್ಟ್ ನಾನು ಸ್ಯಾರಿ ಬ್ಲೌಸ್ನೇ ಸ್ಟಿಚಿಂಗ್ ಮಾಡೋ ಅಂಥದ್ದು. ಇಲ್ಲ ಅಂತಂದ್ರೆ ನಾನು ಡ್ರೆಸ್ಸನ್ನ ಸ್ಟಿಚ್ ಮಾಡ್ತೀನಿ ಅಂತ ಅನ್ನಲ್ವಾ, ಅದನ್ನ ನಾನು ನೆಕ್ಸ್ಟ್ ಟೈಮು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾನು ಸ್ಯಾರಿನ ಸ್ಟಿಚ್ ಮಾಡ್ತೀನಲ್ವಾ, ಅದನ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಈಗ ಹೊರಡ್ಬೇಕು. ಆಲ್ಮೋಸ್ಟ್ ನಾನು ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಈ ವಿಡಿಯೋ ಎಲ್ಲ ಮಾಡ್ಕೊಂಡು ಅರೌಂಡ್ ಒಂದು 9 ಓ ಕ್ಲಾಕ್ ಆಗಿದೆ. ನಾ ಇವಾಗ ಹೊರಡ್ತಿರೋ ಅಂಥದ್ದು. ಇದು ಪರ್ಚೇಸಿಂಗ್ ಐಟಮ್ ಎಲ್ಲಾನು ನಮ್ಮ ಏರಿಯಾದಲ್ಲಿ ಸ್ವಲ್ಪ ಕಡಿಮೆ ಸಿಗೋದು. ಮ್ಯಾಚಿಂಗ್ ಥ್ರೆಡಿಂಗ್ ಆಗಿರ್ಬೋದು ಅಥವಾ ಇದಕ್ಕೆ ಡಿಸೈನ್ಸ್ ವರ್ಕ್ ಅದೆಲ್ಲನೂ ಸ್ವಲ್ಪ ಕಡಿಮೆ. ಯಾಕಂದ್ರೆ ಇದು ರೇರ್ ಕಲರ್ ಅಲ್ವಾ, ಪಿಸ್ತಾ ಕಲರ್. ಹಾಗಾಗಿ ಇಲ್ಲೇ ಪಕ್ಕದಲ್ಲೇ ಏರಿಯಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದು ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಶಾಪ್ ಈ ತರ ಇದೆ. ತುಂಬಾ ಕಲೆಕ್ಷನ್ಸ್ ಇದೆ. ಬಟ್ ರೇರ್ ಕಲರಿಗೆ ಸಿಗೋದ್ ಕಾಂಬಿನೇಷನ್ ಕಡಿಮೆ. ನಾನು ನನ್ನ ತಲೆಯಲ್ಲಿ ಬೇರೆ ತರ ಇದ್ದಿದ್ದು ಲೇಸ್ ಎಲ್ಲಾನು ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆಯಲ್ಲ ಅದನ್ನ ತರೋಣ ಅಂತ ಹೇಳಿ, ಬಟ್ ಸಿಗ್ಲಿಲ್ಲ. ಹಾಗಾಗಿ ಇದನ್ನ ತಗೊಂಡ್ ಬಂದಿದ್ದೀನಿ. ನೋಡ್ಬೇಕಿದ್ ಯಾವ ತರ ಮ್ಯಾಚಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ. ಇದಕ್ಕೇನೆ ಮಾಮೂಲಿಯಾಗಿ ಡೋರಿ ಬರುತ್ತಲ್ವಾ, ಅದನ್ನು ಕೂಡ ತಂದಿದ್ದೀನಿ. ಇನ್ನ ಈ ಡೋರಿಗೆ ಮಾಮೂಲಿ ಸ್ಯಾರಿ ಪೀಸ್ ಅಲ್ಲಿ ವರ್ಕ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇದ್ರ ಜೊತೆಗೆ ಪಾಲ್ಸ್ ಕೂಡ ತಗೊಂಡ್ ಬಂದಿರೋ ಅಂತದ್ದು, ಸೇಮ್ ಕಲರ್.
ಇನ್ನು ಈ ಸ್ಯಾರಿಗೆ ಪಾಲ್ಸು, ಥ್ರೆಡ್ಡು ಮತ್ತು ಲೈನಿಂಗು, ಡೋರಿ ಎಲ್ಲ ತೊಗೊಂಡು ಬಂದಿದ್ದೀನಿ. ನಾನು ಅಂದ್ಕೊಂಡು ಹೋಗಿದ್ನಲ್ಲ ಆ ಥರ ಸಿಗಲಿಲ್ಲ. ನನ್ಗೆ ಯಾವ್ದು ಸಿಕ್ತೋ ಅದನ್ನೇ ತಂದಿದ್ದೀನಿ. ಇನ್ನು ಇವತ್ತು ಸ್ಟಿಚಿಂಗ್ ಮಾಡಲ್ಲ, ಆಲ್ರೆಡಿ 10 ಓ ಕ್ಲಾಕ್ ಆಗಿದೆ. ಪೂಜೆ ಎಲ್ಲ ಮಾಡಿ ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಗಿದೆ. ಇನ್ನು ನಾಳಿದ್ದು ಸ್ಟಿಚಿಂಗ್ ಮಾಡ್ತೀನಿ. ನಾನೇ ಸ್ಟಿಚ್ ಮಾಡ್ಕೊಳ್ತೀನಲ್ಲ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ ಯಾವ ಥರ ಹೊಲ್ಕೊಂಡಿದ್ದೀನಿ ಬ್ಲೌಸು ಅಂತ ಹೇಳಿ. ಫುಲ್ಲು ಡೀಟೇಲಾಗಿ ತೋರ್ಸೋಕ್ಕಾಗಲ್ಲ. ನಾನು ಎಲ್ಲ ಸ್ಟಿಚಿಂಗ್ ಆದಮೇಲೆ ಒಂದೊಂದು ಕ್ಲಿಪ್ಪಿಂಗ್ನ ತೋರಿಸ್ತೀನಿ ಅಷ್ಟೇನೆ. ಇನ್ನು ನಾಳೆ ಸಿಗ್ತೀನಿ.
ಇನ್ನ ಮೊದ್ಲಿಗೆ ನಾಳೆನೆ ಸ್ಟಿಚಿಂಗ್ ಅಂಡ್ ಕಟಿಂಗ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಫಸ್ಟ್ ನಾನು ಬೇಡ, ಇವತ್ತು ಬ್ಲೌಸ್ ಸ್ಲೀವ್ಸ್ ಬರುತ್ತಲ್ಲ ಅದನ್ನ ಕಟ್ ಮಾಡ್ಬಿಡೋಣ, ಮತ್ತೆ ಕೆಲಸ ಇದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊದ್ಲಿಗೆ ನಾನು ಸ್ಲೀವ್ನ ಕಟಿಂಗ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ. ಇನ್ನು ಫ್ರಂಟು ಬ್ಯಾಕು ಏನು ಎಕ್ಸ್ಟ್ರಾ ವೇಸ್ಟ್ ಬ್ಯಾಂಡ್ ಎಲ್ಲ ಬರುತ್ತಲ್ಲ ಅದನ್ನ ನಾಳೆ ವಿಡಿಯೋದಲ್ಲಿ ನಾನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತೇನೆ ಸ್ವಲ್ಪ ಕಟಿಂಗ್ ಮಾಡ್ಬಿಡೋಣ ಸ್ಲೀವ್ ಮಾತ್ರ. ಇದೊಂದು ಕಟಿಂಗ್ ಮುಗಿಸ್ಬಿಟ್ಟು ಇನ್ನ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮೊದ್ಲಿಗೆ ನಾನು ಇಲ್ಲಿ ಸ್ಲೀವ್ ಕಟಿಂಗ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾವು 1 ಮೀಟರ್ ಅಷ್ಟು ಲೈನಿಂಗ್ ನ ತಗೊಂಡಿದ್ದೀನಿ ನಾನಿಲ್ಲಿ. 1 ಮೀಟರ್ ಸಾಕಾಗುತ್ತೆ. ತುಂಬಾ ದಪ್ಪ ಇದ್ರೆ 1.5 ಮೀಟರ್ ಅಷ್ಟು ಬೇಕಾಗುತ್ತೆ. ಮಾಮೂಲಿಯಾಗಿ 34, 38, 40ವರೆಗೂ 1 ಮೀಟರ್ ಬ್ಲೌಸಸ್ ಲೈನಿಂಗ್ ಆರಾಮಾಗಿ ಸಾಕಾಗುತ್ತೆ. ಇನ್ ಮಾಮೂಲಿಯಾಗಿ ಅಳತೆ ಬ್ಲೌಸ್ನು ಕೂಡ ತಗೊಂಡಿದ್ದೀನಿ ನಾನು. ಅದನ್ನ ತಗೊಂಡು ಮಾರ್ಕಿಂಗ್ ಮಾಡ್ಕೊಂಡು ಈಗ ಮುಗಿಸ್ಕೊಂಡಿದ್ದೀನಿ. ಮಾರ್ಕಿಂಗ್ ಎಲ್ಲ ಈಗ ಮುಗೀತು. ಇನ್ನ ಇದು ಅದ್ರ ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಇದ್ರಲ್ಲೇನೆ ಶೇರ್ ಮಾಡ್ತಾ ಇದ್ದೀನಿ.
Hi friends, welcome back. ಇದು ನಿನ್ನೆ ಇದೆ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ, ಅದಕ್ಕಾಗಿ ಸ್ಟಿಚಿಂಗ್ ಮತ್ತೆ ಡ್ರೆಸ್ ಸ್ಟಿಚ್ ಮಾಡ್ಕೋಬೇಕು ಅಂತ ಹೇಳಿದ್ನಲ್ವಾ, ಹಾಗಾಗಿ ಇವತ್ತು ನಾನು ಫ್ರೀ ಆಗಿದ್ದೆ, ಹಾಗಾಗಿ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಮೊದ್ಲಿಗೆ ನಾನು ಇಲ್ಲಿ ಮಿಷಿನ್ ಎಲ್ಲಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಟಿಶ್ಯೂ ಅಲ್ಲೇನೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂತಂದ್ರೆ ಬಟ್ಟೆಲೂ ಕೂಡ ಮಾಡ್ಕೊಬೋದು. ಇನ್ನ ಇವಾಗ ಸ್ಟಾರ್ಟ್ ಮಾಡೋಣ. ಮೊದ್ಲಿಗೆ ನಾವಿಲ್ಲಿ ಥ್ರೆಡ್ ವೈಂಡಿಂಗ್ ಮಾಡ್ಕೊಬೇಕಾಗತ್ತೆ. ಸ್ಯಾರಿ ಯಾವ ಕಲರ್ ಇರುತ್ತೆ ಆ ಕಲರ್ ನಾವು ಥ್ರೆಡ್ ವೈಂಡಿಂಗ್ ಮಾಡ್ಕೊಬೇಕು. ಅಂದ್ರೆ ಥ್ರೆಡ್ ನ ಸುತ್ಕೋಬೇಕು ಬಾಬಿನ್ ಕೇಸಿಗೆ. ಈ ಮಿಷಿನ್ ಅಲ್ಲೆಲ್ಲ ಥ್ರೆಡ್ ಫಿಲ್ ಸುತ್ಕೊಳ್ಳೋದಕ್ಕೆಲ್ಲ ಎಕ್ಸ್ಟ್ರಾ ಆಪ್ಷನ್ ಇರಲ್ಲ. ನಾನು ಹಾಕ್ಸಿದ್ದೆ, ಅದು ಕೂಡ ಹಾಳಾಗಿದೆ. ಹಾಗಾಗಿ ಇನ್ನೊಂದು ಟ್ರಿಕ್ ನ ನಾನು ತೋರ್ಸೋಣ ಅಂತ ಅನ್ಕೊಂಡಿದೀನಿ. ಏನಪ್ಪಾ ಅಂದ್ರೆ, ಮಾಮೂಲಿ ಇದು ಟೆಸ್ಟರ್ ಬರುತ್ತಲ್ಲ, ಇದನ್ನ ಯೂಸ್ ಮಾಡ್ಕೊಂಡು ಈ ತರ ಫಸ್ಟ್ ಬಾಬಿನ್ ಕೇಸ್ಗೆ ಈ ತರ ದಾರಾನ ಸುತ್ಕೊಬೇಕು. ಮೇಲೆ ಇದನ್ನ ಫಿಕ್ಸ್ ಮಾಡ್ಕೊಂಡ್ರೆ ಈ ತರ ಇಟ್ಕೊಂಡು ಮಿಷಿನ್ ರನ್ ಮಾಡಿದ್ರೆ ಅದು ವರ್ಕ್ ಆಗುತ್ತೆ. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಥ್ರೆಡ್ ನಾವು ಫುಲ್ ಮಾಡ್ಕೊಬೋದು ಅಂತ ಹೇಳಿ. ಇವಾಗ ಥ್ರೆಡ್ನು ಕೂಡ ವೈಂಡ್ ಮಾಡ್ಕೊಂಡಿದ್ದಾಯ್ತು.
ನಾವು ಮಿಷಿನಲ್ಲೆಲ್ಲ ಆಯಿಲ್ ಹಾಕಿ ಯಾವಾಗ್ಲೂ ಬಿಡ್ಬೇಕು. ನೀವು ಸ್ಟಿಚಿಂಗ್ ಮಾಡಿ ಅಥವಾ ಮಾಡ್ದಾನೆ ಇರ್ಲಿ, ಮನೇಲಿ ಮಿಷಿನ್ ಇತ್ತು ಅಂತಂದ್ರೆ ನೀವು ಡೈಲಿ ಆಯಿಲ್ ಹಾಕಿ, ಅಟ್ಲೀಸ್ಟ್ 2 ಡೇಸ್ ಒನ್ಸ್ ಆದ್ರೂ ನೀವು ಮಿಷಿನ್ಗೆ ಆಯಿಲ್ ಹಾಕ್ಬೇಕು. ಇಲ್ಲಾಂತಂದ್ರೆ ಅದು ಬೇರೆ ತರಾನೇ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆಟೋಮೆಟಿಕ್ ಅದು ಕೆಟ್ಟೋಗ್ಬಿಡುತ್ತೆ. ಮುಂಚೆ ನನ್ಗೂ ಗೊತ್ತಿರ್ಲಿಲ್ಲ, ಟೈಲರ್ ಶಾಪ್ ಅಲ್ಲಿ ಅವ್ರು ಆತರ ಹೇಳಿದ್ರು, ನೀವು ಸ್ಟಿಚಿಂಗ್ ಮಾಡ್ಲಿ ಬಿಡ್ಲಿ, ನೀವು ಆಯಿಲ್ ನ ಮಾತ್ರ ಕಂಪಲ್ಸರಿ ಹಾಕ್ಬೇಕು, ಇಲ್ಲಾಂದ್ರೆ ಫುಲ್ ಡ್ರೈ ಆಗೋ ತರ ಆಗಿ ತುಕ್ಕಿಡಿದ್ ಬಿಡುತ್ತೆ ಅಂತ. ಇದು ಮಿಷಿನ್ ಇಟ್ಕೊಂಡಿರೋರು ಮೇಂಟೈನ್ ಮಾಡ್ಬೇಕಾಗಿರೋ ರೂಲ್ಸು. ನನ್ಗೆ ಎಷ್ಟು ಗೊತ್ತು ನಾನು ಅಷ್ಟು ಹೇಳ್ತಾ ಇದ್ದೀನಿ, ತೀರಾ ಗೊತ್ತು ನನಗೂ ಅಂತಾನೂ ಅಲ್ಲ. ನಾನು ಜಾಸ್ತಿ ಆಕ್ಚುಲಿ ಸ್ಟಿಚಿಂಗ್ ಎಲ್ಲ ಮುಂಚೆ ಮಾಡ್ತಾ ಇದ್ದೆ, ಇವಾಗ ಈ ನಡುವೆ ಬಿಟ್ಬಿಟ್ಟಿದ್ದೀನಿ. ನನ್ನ ಡ್ರೆಸ್ಸಸ್ ಎಲ್ಲ ನಾನೇ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದಿದ್ದು. ನಾನು ಡ್ಯೂಟಿಗೆ ಹೋಗಕ್ ಮುಂಚೆ ಎಲ್ಲ ನಾನೇ ಮಾಡ್ಕೊಳ್ತಾ ಇದ್ದೆ. ಈಗ ಡ್ಯೂಟಿಗೆ ಹೋಗೋದ್ರಿಂದ ನಾನು ಮಾಡ್ಕೊಳ್ತಾ ಇಲ್ಲ. ಬೇರೆಯವ್ರದ್ದು ಕೂಡ ನಾನು ಸ್ಟಿಚಿಂಗ್ ಮಾಡಿ ಅರ್ನಿಂಗ್ಸ್ ಮಾಡಿರೋದು ಉಂಟು ಟೈಲರಿಂಗ್ ಇಂದ. ಇದು ಒಂದು ಬೆಸ್ಟ್ ಆಪ್ಷನ್ ಮನೇಲಿರೋ ಹುಡುಗಿರಿಗೆ, ಮಹಿಳೆಯರಿಗೆ ಯಾರಿಗೆ ಆದ್ರೂ ಅಷ್ಟೇನೆ. ಯಾವ್ದು ಕೆಲ್ಸ ಇಲ್ಲ ಅಥವಾ ಹಸ್ಬೆಂಡ್ ಹೊರಗಡೆ ಬೇಡ ದುಡಿಯೋದು ಅಂತ ಹೇಳಿದ್ರೆ ನೀವು ಈಸಿಯಾಗಿ ಮನೇಲೇನೆ ಟೈಲರಿಂಗ್ ಅಂತೂ ಮಾಡಬಹುದು. ನಾನು ಇದನ್ನ ಸ್ವಲ್ಪ ಪಾರ್ಟ್ ಟೈಮ್ ಆಗಿ ಮಾಡ್ಕೊಳ್ತೀನಿ. ಬೇರೆಯವ್ರದೆಲ್ಲ ಇವಾಗ ನಾನು ಸ್ಟಿಚಿಂಗ್ ಮಾಡ್ತಾ ಇಲ್ಲ. ನಂದು ಡ್ರೆಸ್ಸಸ್ ಏನಿದೆ, ನನ್ನ ಸ್ಯಾರಿ ಏನಿದೆ, ಆಲ್ಮೋಸ್ಟ್ ಅದನ್ನೆಲ್ಲ ನಾನೇ ಸ್ಟಿಚಿಂಗ್ ಮಾಡಿರೋ ಅಂತದ್ದು. ಯಾವ್ಯಾವ ಸ್ಯಾರಿ ಸ್ಟಿಚಿಂಗ್ ಮಾಡಿದೀನಿ ಅಂತ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಯಾವ್ದಾದ್ರು ಬ್ಲಾಗ್ ಅಲ್ಲಿ ಶೇರ್ ಮಾಡ್ಕೊಳ್ತೀನಿ, ಯಾವ್ಯಾವ ತರ ನಾನು ಬ್ಲೌಸಸ್ ಕೂಡ ಸ್ಟಿಚ್ ಮಾಡ್ಕೊಂಡಿದೀನಿ ನನಗ್ ಗೊತ್ತಿರೋ ಹಾಗೆ ಅಂತ ಹೇಳಿ. ಇನ್ನು ಇವಾಗ ನಾನು ಸ್ಟಿಚ್ ಮಾಡ್ತಾ ಇರೋದು, ನಾವು ಮಂತ್ರಾಲಯಕ್ಕೆ ಹೋಗ್ತಿದೀವಲ್ಲ, ಹೊಸದಾಗಿ ವೇರ್ ಮಾಡೋಣ ಸ್ಯಾರಿನ ಅಂತೇಳಿ. ಇದು ಬಂದು ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ದೇವರಿಗೆ ಉಡ್ಸಿದಂತ ಸ್ಯಾರಿ. ಈಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಅದನ್ನೇ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಡ್ರೆಸ್ ಸ್ಟಿಚ್ ಮಾಡ್ಕೋಬೇಕು. ಬಟ್ ಅದಕ್ಕೆ ಟೈಮ್ ಇದ್ರೆ ಮಾಡ್ಕೊಳ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಇವಾಗ ನಾನು ಒಂದು ಸ್ಯಾರಿನ ಮಾಡ್ಕೊಳ್ಳೋಣ ಸ್ಟಿಚಿಂಗ್ ಅಂತ ಹೇಳಿ ರೆಡಿ ಮಾಡ್ಕೊಂಡಿರೋ ಅಂತದ್ದು. ನಾವು ಆಯಿಲ್ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಹಾಗೆ ಇರುತ್ತೆ. ಅದಕ್ಕೆ ಮೊದ್ಲಾಗಿ ನಾವು ಆ ಮಿಷಿನ್ ನ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಾಂದ್ರೆ ನಾವು ಯಾವ ಬಟ್ಟೆ ಸ್ಟಿಚಿಂಗ್ ಮಾಡ್ತಿರ್ತೀವಿ ಆ ಬಟ್ಟೆಗೆ ಆಯಿಲ್ ಎಲ್ಲ ಆಗ್ಬಿಡುತ್ತೆ, ಅದು ಮತ್ತೆ ಹೋಗೋದಿಲ್ಲ. ಹಾಗಾಗಿ ಫಸ್ಟ್ ನಾವು ಆಯಿಲ್ ಹಾಕಿ ನೀಟಾಗಿ ಮಿಷಿನ್ ನ ಮೇಂಟೈನ್ ಮಾಡ್ತಾ ಇರ್ಬೇಕು. ನಾವು ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಕ್ಲೀನ್ ಮಾಡ್ಕೊಬೇಕು. ಇದೇ ಮೇನು, ಇನ್ನೇನಿಲ್ಲ. ಈಗ ಹೇಗೆ ಸ್ಟಿಚಿಂಗ್ ಮಾಡೋದಂತ ಶೇರ್ ಮಾಡ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದ್ಲಿಗೆ ಥ್ರೆಡ್ ವೈಂಡ್ ಮಾಡ್ಕೊಂಡಿದ್ದಾಯ್ತು. ಈಗ ಥ್ರೆಡ್ ನ ನೀಡಲ್ಗೆ ಹಾಕೊಳ್ಳೋಣ.
ಇನ್ನು ಸ್ವಲ್ಪ ನನಗೆ ಆಯಿಲ್ ಆಯಿಲ್ ಅನಿಸ್ತಾ ಇದೆ ನೋಡಿ. ಹಾಗಾಗಿ ಈಗ ಥ್ರೆಡ್ ಕೂಡ ಮಿಷಿನ್ಗೆ ಕರೆಕ್ಟಾಗಿ ನಾವು ಫಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಬಾಬಿನ್ ಕೇಸಲ್ಲಿ ಮತ್ತೆ ಈ ನೀಡಲಲ್ಲಿ ಥ್ರೆಡ್ ಇರುತ್ತಲ್ಲ, ಇದು ಎರಡನ್ನೂ ತಗೊಂಡು ಹಾಗೇನೆ ಹಿಂದೆಗೆ ಹಾಕೋಬೇಕು. ಇನ್ನ ಇದ್ರಲ್ಲಿ ಸ್ವಲ್ಪ ಆಯಿಲ್ ಇದೆ, ನೀಡಲಲ್ಲಿ ಆಯಿಲ್ ಇದೆ ಅಲ್ವಾ, ಇದನ್ನ ನಾವು ಒಂದು ಕ್ಲಾತ್ ಅಥವಾ ಟಿಶ್ಯೂ ಯಾವ್ದಾದ್ರು ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ಅದು ಬಂದ್ಬಿಡುತ್ತೆ. ಹಂಗ್ ಮಾಡ್ತಾ ಇದ್ದೀನಿ ಇವಾಗ ನಾನು. ನೋಡಿ, ಇದು ಎಕ್ಸ್ಟ್ರಾ ಆಯಿಲ್ ಏನಿದೆ ಎಲ್ಲ ಬರುತ್ತೆ. ಮೊದಲಿಗೆ ನಾನಿಲ್ಲಿ ಐರನ್ ಬಾಕ್ಸ್ ನ ಹೀಟ್ ಆಗೋದಕ್ಕೆ ಇಟ್ಟಿದ್ದೀನಿ. ಯಾಕಂತಂದ್ರೆ ನಾವು ಫಾಲ್ಸ್ ನ ಐರನ್ ಮಾಡ್ಕೋಬೇಕಾಗತ್ತೆ, ಸ್ವಲ್ಪ ಫೋಲ್ಡಿಂಗ್ ಇರುತ್ತಲ್ಲ, ಹಾಗಾಗಿ ಒಂದ್ಸಲ ನಾವು ಐರನ್ ಮಾಡ್ಕೊಂಡ್ಬಿಟ್ರೆ ಫಾಲ್ಸ್ ನ ನೀಟಾಗಿ ಬರುತ್ತೆ. ನೀವು ಫಾಲ್ಸ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಅದನ್ನ ನೀರಲ್ಲಿ ನೆನೆಸ್ಬಿಟ್ಟು ಒಣಗಾಕ್ಬೇಕು. ಅದಾದ್ಮೇಲೆನೆ ನೀವು ಫಾಲ್ಸ್ ನ ಸ್ಯಾರಿಗೆ ಅಟ್ಯಾಚ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ನೀವು ಸ್ಯಾರಿಗೆ ಫಾಲ್ಸ್ ನ ನೀರಲ್ಲಿ ಹಾಕ್ಬಿಟ್ಟು ಅಟ್ಯಾಚ್ ಮಾಡಿಲ್ಲ ಅಂತಂದ್ರೆ ಸ್ಟಿಚಿಂಗ್ ಆದ್ಮೇಲೆ ನಾವು ಸ್ಯಾರಿನ ವಾಶ್ ಮಾಡ್ತೀವಲ್ವಾ, ಹಾಗೆಲ್ಲ ಶಿಂಕ್ ಆಗ್ಬಿಡತ್ತೆ, ಒಂಥರ ಲೂಸ್ ಲೂಸ್ ಬರೋ ತರ ಆಗ್ಬಿಡುತ್ತೆ. ಹಾಗಾಗಿ ನಾವು ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಫಾಲ್ಸ್ ನ ಒಂದ್ಸಲ ನೀರಲ್ಲಿ ವಾಶ್ ಮಾಡಿ ಡ್ರೈ ಮಾಡ್ಬಿಟ್ಟು ಅದಾದ್ಮೇಲೆ ಒಂದ್ಸಲ ಐರನ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಬೇಕು. ತುಂಬಾ ಎಕ್ಸ್ಪೀರಿಯನ್ಸ್ ಇರೋರಿಗೆ ಐರನ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗೇನೆ ಅಟ್ಯಾಚ್ ಮಾಡ್ತಾರೆ. ಬಟ್ ಬಿಗಿನರ್ಸ್ ಯಾರಾದ್ರೂ ಗೊತ್ತಾಗಲ್ಲ ಅಥವಾ ಸ್ಟಿಚಿಂಗ್ ಮಾಡಕ್ ಬರ್ತಾ ಇಲ್ಲ ಅಂತ ಅಂದವರು ನೀವು ಐರನ್ ಕೂಡ ನೀವು ಮಾಡ್ಕೋಬಹುದು. ಇದು ಸ್ವಲ್ಪ ಎಲ್ಲ ಫೋಲ್ಡಿಂಗ್ ತರ ಇತ್ತು ಫಾಲ್ಸ್, ತೋರಿಸ್ತೀನಿ ರೀ. ಈ ತರ ಇದೆ, ಎಲ್ಲ ಫೋಲ್ಡಿಂಗ್ ಫೋಲ್ಡಿಂಗ್ ತರ ಇದೆ. ಹಾಗಾಗಿ ಒಂದ್ಸಲ ಐರನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೀಟಾಗ್ಲಿ ಅನ್ಬಿಟ್ಟು ಐರನ್ ಬಾಕ್ಸ್ ನ ಇಟ್ಟಿದ್ದೀನಿ. ಇವಾಗ ಜಸ್ಟ್ ಹಾಗೇನೆ ಐರನ್ ಮಾಡ್ಕೊಳ್ಳೋಣ. ಏನ್ ಐರನ್ ಬಾಕ್ಸ್ ಆನೇ ಐತಲ್ವಲ್ಲ.
ಲೈಟ್ ಹತ್ತಿತ್ತಾ?
ಹ್ಮ್ ಹ್ಮ್ ಹ್ಮ್
ಕೆಂಪ್ ಲೈಟ್ ಬರ್ತದಲ್ಲ ಆನ್ ಮಾಡ್ದಾಗ ಅಲ್ಲಿ.
ಹ್ಮ್ ಹ್ಮ್ ಹತ್ತಿಲ್ಲ.
ಇಲ್ಲಿ.
ಹ್ಮ್ ಹ್ಮ್ ಹತ್ತಿಲ್ಲ.
ಇಲ್ಲ, ಕ್ಲೀನಾಗಿ ಇಡ್ಬೇಕು ಹಂಗ್ ಬಿಸಾಕಿ.
ಕ್ಲೀನ್.
ಫ್ರೆಂಡ್ಸ್, ಇದು ಐರನ್ ಬಾಕ್ಸ್ ಯಾಕೋ ಹೀಟೇ ಆಗ್ತಾ ಇಲ್ಲ. ನಾನು ಹಾಗೇನೆ ಅಟ್ಯಾಚ್ ಮಾಡ್ತೀನಿ. ನೀವೇನಾದ್ರೂ ಫೋಲ್ಡಿಂಗ್ ಮಾಡ್ಕೊಂಡಿದ್ರೆ ಐರನ್ ಬಾಕ್ಸ್ ಯೂಸ್ ಮಾಡ್ಕೊಂಡು ಮಾಡಿ. ಯಾಕೋ ಇದು ಹೀಟೇ ಆಗ್ತಿಲ್ಲ. ಮೋಸ್ಟ್ಲಿ ನನ್ನ ಮಗ ಆಟ ಆಡಕ್ ತಗೊಂಡು ಆಟ ಆಡ್ತಿದ್ದ ಒಂದಿನ, ಮೋಸ್ಟ್ಲಿ ಏನೋ ಆಗಿದೆ ಅಂತ ಅನ್ಸುತ್ತೆ, ನೋಡೋಣ. ನೋಡಿ, ಸ್ಯಾರಿ ಈ ತರ ಇದೆ ನಾನು ತಗೊಂಡಿರೋದು. ಬಾರ್ಡರ್ ಕಲರ್ ಫಾಲ್ಸ್ ನ ತಗೊಂಡಿದ್ದೀನಿ. ಮೊದ್ಲಿಗೆ ನೋಡ್ಕೊಬೇಕು ಸೆರ್ಗೆ ಯಾವ ಸೈಡ್ ಬರುತ್ತೆ ಅಥವಾ ನೆರಿಗೆ ಯಾವ ಸೈಡ್ ಬರುತ್ತೆ ಅಂತ ಹೇಳಿ, ಸಾರಿ ಸೆರ್ಗೆ ಯಾವ ಸೈಡ್ ಬರುತ್ತೆ ಅಂತ. ಸ್ಯಾರಿ ಫುಲ್ ಒಂದೇ ತರ ಇದ್ದಾಗ ನಮ್ಗೆ ಗೊತ್ತಾಗಲ್ಲ, ಅದಕ್ಕೆ ಒಂದ್ಸಲ ವೇರ್ ಮಾಡಿ ನೋಡ್ಕೊಂಡು ನಾವು ಇಟ್ಕೊಬೇಕಾಗತ್ತೆ. ಇದು ಸ್ಯಾರಿ ಸೆರ್ಗು. ಸ್ಯಾರಿ ತುದಿ ಇಲ್ಲಿಂದ ಇಷ್ಟುದ್ದ ಸ್ಯಾರಿನ ಬಿಟ್ಕೋಬೇಕಾಗುತ್ತೆ ಮೊದ್ಲಿಗೆ. ಮೊದ್ಲಿಗೆ ಈ ತರ ಫೋಲ್ಡಿಂಗ್ ಮಾಡ್ಕೊಂಡು ನಾವು ಸ್ಯಾರಿನ ಲೂಸ್ ಬಿಡ್ಬೇಕು, ಇದನ್ನ ಟೈಟ್ ಮಾಡ್ಬೇಕು. ಸ್ಯಾರಿ ಸೈಡ್ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ, ಇದು ಕೂಡ ಆಯ್ತು. ಇನ್ನು ಇವಾಗ ನಾವು ಬ್ಲೌಸ್ ಸ್ಟಿಚ್ ಮಾಡ್ಬೇಕು. ಫಾಲ್ಸ್ ಕೂಡ ಆಯ್ತು ನೋಡಿ. ಏನಿಲ್ಲ, ಮಾಮೂಲಿ ಈ ತರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಷ್ಟೇನೆ ಆಯ್ತು. ಈಗ ಬ್ಲೌಸ್ ಸ್ಟಿಚ್ ಮಾಡ್ಬೇಕು. ಅದಕ್ಕೂ ಮುಂಚೆ ಕಟಿಂಗ್ ಮಾಡ್ಬೇಕು. ಕಟಿಂಗ್ ನಾನು ಡೀಪ್ ಆಗಿ ಏನ್ ತೋರ್ಸೋದಿಕ್ ಹೋಗಿಲ್ಲ, ಮೇನ್ ಮೇನ್ ಕ್ಲಿಪ್ಪಿಂಗ್ ತೋರಿಸ್ತೀನಿ. ಯಾಕಂತಂದ್ರೆ ನಮ್ಗೆ ನೀವು ಟೈಲರಿಂಗ್ದು ಇಂಟ್ರೆಸ್ಟ್ ಇದ್ರೆ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ಯಾಕಂದ್ರೆ ನಾನೇನು ಅಷ್ಟೊಂದು ಡೀಟೇಲ್ ಆಗಿ ತೋರ್ಸಕ್ ಹೋಗಲ್ಲ. ನಾನು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಾನು ಮೇನ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ಹಾಗಾಗಿ ಶೇರ್ ಮಾಡ್ತಾ ಇರೋ ಅಂಥದ್ದು.
ಇನ್ನ ಪಾಲ್ಸು ಹಾಕಿದ್ದಾಯ್ತು, ಸೈಡ್ ಸ್ಟಿಚಿಂಗು ಕೂಡ ಆಯ್ತು. ಮಾಮೂಲಿಯಾಗಿ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದವ್ರಿಗೆ ಈ ವಿಡಿಯೋ ಮೂಲಕ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಸ್ಯಾರಿ ಪಾಲ್ಸ್ ಹಾಕೋದಿರ್ಬೋದು ಅಥವಾ ಸೈಡ್ ಸ್ಟಿಚಿಂಗ್ ಮಾಡೋದಿರ್ಬೋದು ಎಲ್ಲಾನು ನಾನು ತೋರಿಸಿದೀನಿ. ಇನ್ನು ಇವಾಗ ನಾನು ಬ್ಲೌಸ್ ಕಟಿಂಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾನು ಮುಂಚೆನೇ ಸ್ಲೀವ್ ಕಟಿಂಗ್ ಕೂಡ ಹಾಕಿದ್ದೀನಿ, ಆಲ್ರೆಡಿ ಆಡ್ ಮಾಡಿದ್ದೀನಿ. ಅದು ಬಿಫೋರ್ ನಾನು ಕಟಿಂಗ್ ಮಾಡಿದ್ದು. ಇನ್ನ ಇವತ್ತು ಬಂದು ನಾನು ಬ್ಯಾಕ್ ಮತ್ತೆ ಫ್ರಂಟ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇನ್ನ ಮಾಮೂಲಿಯಾಗಿ 36 40 ಸೈಜ್ ಅವರಿಗೆಲ್ಲ ಲೆಂತ್ 15 ಇಟ್ಕೊಬೇಕು. ಇನ್ನ ವಿಡ್ತು ಎಲ್ರಿಗೂ ಒಂದೇ ಬರುತ್ತೆ, ಅಂದ್ರೆ ಸೈಜ್ ಮೇಲೆ ಡಿಪೆಂಡ್ ಇರುತ್ತಲ್ಲ, ಹಾಗಾಗಿ ನೆಕ್ ಶೋಲ್ಡರ್ ಎಲ್ಲ ಒಂದೇ ಬರುತ್ತೆ. 5.5 ಇಟ್ಕೊಂಡ್ರೆ ಆಲ್ಮೋಸ್ಟ್ ಎಲ್ರಿಗೂ ಅದು ಸೂಟ್ ಆಗುತ್ತೆ. ಅದ್ರಲ್ಲಿ ನಾವು 2.5 ನೆಕ್ ಇಟ್ಕೊಂಡ್ರು ಇನ್ನ ವಿಡ್ತು ಬಂದು 3 ಉಳ್ಕೊಳ್ಳುತ್ತೆ. ಇನ್ನ ಇದು ಬಂದು ನೆಕ್ ಪಾರ್ಟ್ ಆಗಿರುತ್ತೆ. ಇನ್ನ ಇವಾಗ ನಾನು ಮಾರ್ಕ್ ಮಾಡ್ತಿರೋಂಥದ್ದು ಬಂದು ಬಾಡಿ ಪಾರ್ಟ್. ಇನ್ ಮಾಮೂಲಿಯಾಗಿ ಸ್ಲೀವು ಎಲ್ಲನೂ ಮಾಡಿ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಟೈಲರಿಂಗ್ ಇಂಟ್ರೆಸ್ಟ್ ಏನಾದ್ರೂ ಇತ್ತು ಅಂತ ಅಂದ್ರೆ ನನಗೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಡೀಟೇಲ್ ಆಗಿ ಹೇಗೆ ಮನೇಲೇನೆ 1 ರೂಪಾಯಿನೂ ಖರ್ಚು ಮಾಡದೇ ಇರೋ ತರ ಸ್ಟಿಚಿಂಗ್ ನ ಮಾಡ್ಕೋಬಹುದು ಅಂತ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ಆಲ್ಮೋಸ್ಟ್ ನಾವು ಹೊರಗಡೆ ಮಾಡಿಸೋದ್ರಿಂದ ಒಂದು ಬ್ಲೌಸ್ ಇಲ್ಲ ಅಂದ್ರೂ 800 700 ಚಾರ್ಜ್ ಮಾಡ್ತಾರೆ. ಒಂದ್ ಸ್ವಲ್ಪ ಡಿಸೈನ್ ಮಾಡಿಸಿದ್ರಂತೂ ಇನ್ನು ಎಕ್ಸ್ಟ್ರಾನೇ ಚಾರ್ಜ್ ಮಾಡ್ತಾರೆ. ನೀವೇನೆ ಮಾಮೂಲಿಯಾಗಿ ಸಿಂಪಲ್ ಸ್ಯಾರಿಗೆಲ್ಲ ವರ್ಕ್ ಎಲ್ಲ ಇಟ್ಕೊಂಡು ಕೂಡ ನೀವು ಮಾಡ್ಕೊಬೋದು. ಹಾಗಾಗಿ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತೀರಾ ಅಂತದ್ದು. ಈ ಬ್ಲೌಸ್ ಕಟಿಂಗ್ ಎಲ್ಲ ಕಷ್ಟ ಅಂತ ಹೇಳ್ತಾರೆ, ಖಂಡಿತ ಕಷ್ಟ ಅಲ್ಲ, ತುಂಬಾನೇ ಈಸಿ. ನಾವು ಸಿಂಪಲ್ ಮೆಥಡ್ ನ ಅರ್ಥ ಮಾಡ್ಕೊಬೇಕು. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ರೆ ಕಟಿಂಗ್ ಅಥವಾ ಸ್ಟಿಚಿಂಗ್ ಬಗ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ನಾನು ಖಂಡಿತ ಮುಂಬರೋ ವಿಡಿಯೋಗಳಲ್ಲಿ ಬೇಕು ಅಂತಂದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನ ಇವಾಗ ಕಟಿಂಗು ಕೂಡ ಎಲ್ಲ ಮುಗೀತು. ನಾನಿಲ್ಲಿ ಬಂದು ಪ್ರಿನ್ಸಸ್ ಕಟ್ ಬ್ಲೌಸ್ ನ ನಾನು ಮಾರ್ಕ್ ಮಾಡಿರೋ ಅಂತದ್ದು. ಮಾಮೂಲಿಯಾಗಿ ನಾ ಬ್ಯಾಕು ಫ್ರಂಟು ಸ್ಲೀವ್ ಎಲ್ಲ ಕಟಿಂಗ್ ಆಯ್ತು. ಇನ್ನ ವೇಸ್ಟ್ ಬ್ಯಾಂಡ್ ಬೇಕಾಗುತ್ತೆ, ಅದನ್ನು ಇವಾಗ ಕಟಿಂಗ್ ಮಾಡ್ಕೊಂಡು ಇಟ್ಕೊಂಡಿದೀನಿ. ಇನ್ನ ಇವಾಗ ನಾವು ಮೇನ್ ಪಾರ್ಟ್ ಏನಪ್ಪಾ ಅಂತಂದ್ರೆ, ನಾವ್ ಏನೇ ಕಟಿಂಗ್ ಮಾಡಿದ್ರು ಫಸ್ಟ್ ಲೈನಿಂಗ್ ಅಲ್ಲಿ ಕಟಿಂಗ್ ಮಾಡ್ಬೇಕು. ಅದಾದ್ಮೇಲೆ ನಾವು ಮೇನ್ ಫ್ಯಾಬ್ರಿಕ್ ನ ಇಟ್ಕೊಬೇಕಾಗುತ್ತೆ. ಮೊದ್ಲಿಗೆ ನಾವು ಡೈರೆಕ್ಟ್ ಆಗಿ ಏನು ಗೊತ್ತಿಲ್ಲ ಅಂತ ಅಂದವರು ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅದು ರಾಂಗ್ ಆದ್ರೆ ಅದು ಹೋಯ್ತು. ನಾವು ಲೈನಿಂಗ್ ಇಟ್ಕೊಂಡು ಕಟ್ ಮಾಡಿದ್ರೆ ಅದು ರಾಂಗ್ ಆದ್ರೂ ಕೂಡ ನಾವು ಮತ್ತೆ ಇನ್ನೊಂದು ಪರ್ಚೇಸ್ ಮಾಡ್ಕೊಂಡು ಕಟಿಂಗ್ ಅಂಡ್ ಸ್ಟಿಚಿಂಗ್ ಮಾಡ್ಕೊಬೋದು. ಹಾಗಾಗಿ ಹೇಳ್ತಿದ್ದೀನಿ, ಯಾರ್ಯಾರಿಗೆ ಇನ್ನೂ ಏನು ಟೈಲರಿಂಗ್ ಬಗ್ಗೆ ಸ್ವಲ್ಪನೂ ಕೂಡ ಗೊತ್ತಿಲ್ಲ ಅವರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅನ್ಸುತ್ತೆ. ಇನ್ನ ನಾನು ಇವಾಗ ಕಟಿಂಗ್ ಎಲ್ಲ ಆದ್ಮೇಲೆ ಫಸ್ಟ್ ನಾನು ಲೈನಿಂಗ್ ಪೀಸ್ ನ ಕಟ್ ಮಾಡ್ಕೊಂಡಿದ್ದೆ. ಇನ್ನು ಅದಾದ್ಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ಪೀಸ್ ನ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಡ್ಜಸ್ಟ್ ಮಾಡ್ಕೊಬೇಕು. ಲೈನಿಂಗ್ ಪೀಸ್ಗೂ ಮೈನ್ ಫ್ಯಾಬ್ರಿಕ್ ಪೀಸ್ಗೂ ಸ್ವಲ್ಪ ಎಕ್ಸ್ಟ್ರಾ ಇರಬೇಕು. ಮೈನ್ ಫ್ಯಾಬ್ರಿಕ್ ಪೀಸ್ ನಾವು ಕಟಿಂಗ್ ಮಾಡ್ಬೇಕಾದ್ರೆ ಜಾಸ್ತಿ ಬಿಟ್ಕೊಂಡು ಕಟಿಂಗ್ ಮಾಡ್ಕೊಬೇಕು. ಸ್ಟಿಚಿಂಗ್ ಆದಾಗ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಕರೆಕ್ಟ್ ಆಗಿನೇನೆ ಕಟ್ ಮಾಡಬಾರ್ದು ಮೇನ್ ಫ್ಯಾಬ್ರಿಕ್ ನ. ನೋಡ್ತಾ ಇರ್ಬೋದು, ನಿಮ್ಗೆ ತೋರಿಸ್ತಾ ಇದೀನಿ ನಾನು ಇವಾಗ.
ಜಾಸ್ತಿನೇ ನಾವು ಒಂದ್ ಸ್ವಲ್ಪ ಕಟಿಂಗ್ ಮಾಡ್ಕೊಬೇಕಾಗುತ್ತೆ. ಒಂದು 1 ಇಂಚ್ ಅಷ್ಟು ಅಥವಾ ಹಾಫ್ ಇಂಚ್ ಅಷ್ಟು ನಾವು ಎಕ್ಸ್ಟ್ರಾ ಕಟಿಂಗ್ ನ ಮಾಡ್ಕೊಬೇಕಾಗುತ್ತೆ. ಅಥವಾ ಪೀಸ್ ಕಡಿಮೆ ಇದೆ ಮೇನ್ ಫ್ಯಾಬ್ರಿಕ್ ಪೀಸು ಅಂತಂದ್ರೆ ನೋಡ್ಕೊಂಡು ನೀಟಾಗಿ ಗುಂಡ್ ಪಿನ್ ಎಲ್ಲ ಹಾಕ್ಬಿಟ್ಟು ಸೆಕ್ಯೂರ್ ಮಾಡ್ಕೊಂಡು ನಾವು ಕಟ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ಇನ್ನ ಈ ಕಟಿಂಗ್ ಎಲ್ಲಾನು ಇವಾಗ ಮುಗೀತು, ಫುಲ್ ಆಲ್ಮೋಸ್ಟ್ ಎಲ್ಲ ಕಟಿಂಗು ಆಯ್ತು. ಇನ್ನ ಇವಾಗ ನಾನು ಸ್ಟಿಚಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ. ಇದು ಬಂದು ನಾನು ಇವತ್ತೇನೆ ಫುಲ್ಲು ಮುಗ್ಸೋಣ ಅಂತ ಹೇಳ್ಬಿಟ್ಟು ಸ್ಟಿಚಿಂಗ್ ಮಾಡ್ತೀರಾ ಅಂತದ್ದು ನೋಡ್ಬೇಕು ಎಷ್ಟು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ನಾನು ಲಾಸ್ಟ್ ಅಲ್ಲಿ ಶೇರ್ ಮಾಡ್ತೀನಿ ಎಷ್ಟು ಟೈಮ್ ಹಿಡೀತು ಕಟಿಂಗ್ ಅಂಡ್ ಸ್ಟಿಚಿಂಗ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ. ಆರಾಮಾಗಿನೇ ಸ್ಟಿಚಿಂಗ್ ಕಟಿಂಗ್ ಎಲ್ಲಾನು ಒಂದೇ ದಿನದಲ್ಲಿ ನಾವು ಮುಗಿಸ್ಕೊಬೋದು. ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಂಡು ಫ್ರೀಯಾಗಿ ಕುತ್ಕೊಂಡ್ಬಿಟ್ರೆ ಆರಾಮಾಗಿ ಆ ಕೆಲ್ಸನೂ ಕೂಡ ಆಗುತ್ತೆ. ಇವಾಗ ಕಟಿಂಗ್ ಆಯ್ತಲ್ವಾ, ಈಗ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ನಾವು ಎಕ್ಸ್ಟ್ರಾ ಪೈಪಿಂಗ್ ಏನು ಕೊಡೋದಿಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನಾನ್ ತೋರಿಸ್ತಾ ಇರೋ ರೀತಿ ನೀವು ಸ್ಟಿಚಿಂಗ್ ನ ಮಾಡ್ಕೊಬೋದು. ಅಂದ್ರೆ ಟಾಪ್ ಸೈಡ್ ಅಲ್ಲಿ ಪೀಸ್ ಇಟ್ಬಿಟ್ಟು ಅದ್ರ ಮೇಲೆ ಲೈನಿಂಗ್ ಪೀಸ್ ನ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಬಿಟ್ಟು ಅದನ್ನ ನಾವು ಉಲ್ಟಾ ತಿರುಗಿಸಿದ್ರೆ ನಾವು ಪೈಪಿಂಗು ಅಥವಾ ಎಕ್ಸ್ಟ್ರಾ ಸ್ಟಿಚಿಂಗ್ ಎಲ್ಲ ಕೊಡೋದು, ಕಿನಾರಿ ಸ್ಟಿಚಿಂಗ್ ಎಲ್ಲ ಕೊಡೋದು ಏನು ಅವಶ್ಯಕತೆ ಬರೋದಿಲ್ಲ ಈ ತರ ಮಾಡೋದಿದ್ರೆ. ಇಲ್ಲ ನಾವ್ ಈ ತರ ಮಾಡಲ್ಲ, ನಾವು ಪೈಪಿಂಗ್ ಎಲ್ಲ ಕೊಡ್ತೀವಿ ಅಂತಂದ್ರೆ ನೀವು ಲೈನಿಂಗ್ ಪೀಸ್ನು ಮತ್ತೆ ಮೇನ್ ಫ್ಯಾಬ್ರಿಕ್ ಪೀಸ್ನು ಕೂಡ ಎರಡನ್ನು ಉಲ್ಟಾನೇ ಇಟ್ಕೊಂಡು ನೀವು ಸ್ಟಿಚಿಂಗ್ ಮಾಡ್ಕೊಂಡ್ಬಿಡ್ಬೋದು, ಒಂದೇ ಟೈಮಲ್ಲಿ ಆಗೋಗ್ಬಿಡತ್ತೆ. ಇನ್ನ ನಾನು ಇವಾಗ ಪೈಪಿಂಗ್ ಏನು ಕೊಡೋದಿಲ್ಲ, ಹಾಗಾಗಿ ನಾನು ಈ ತರ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ಆದ್ಮೇಲೆ ಈ ತರ ಓಪನ್ ಮಾಡ್ಕೊಬೇಕು ಟಾಪ್ ಸೈಡ್ಗೆ. ಈಗ ನೋಡ್ತಾ ಇರ್ಬೋದು ನೀವೆಲ್ಲ ಟಾಪ್ ಸೈಡ್ಗೆ ಬಂತು. ಇನ್ನು ಮಾಮೂಲಿಯಾಗಿ ಮೇನ್ ಸ್ಟಿಚಿಂಗ್ನು ಕೂಡ ಮತ್ತೆ ಇವಾಗ ನಾನು ಅದ್ರ ಮೇಲೆ ಟಾಪ್ ಸ್ಟಿಚಿಂಗ್ ಕೊಟ್ಕೊಳ್ತಾ ಇದ್ದೀನಿ. ನಾವ್ ಯಾವುದೇ ಸ್ಟಿಚಿಂಗ್ ಮಾಡಿದ್ರು ಟಾಪ್ ಸ್ಟಿಚಿಂಗ್ ನ ಕೊಟ್ರೆ ಅದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂಡ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಫಿಟ್ಟಿಂಗ್ ಎಲ್ಲ ಆಗಿರ್ಬೋದು ಅದೆಲ್ಲಾನು ನೋಡ್ಕೊಂಡು ನಾವು ಸ್ಟಿಚಿಂಗ್ ಮಾಡ್ಕೊಬೇಕಾಗತ್ತೆ. ಇನ್ ನೆಕ್ಕು ಅಷ್ಟೇನೆ, ಅದಕ್ಕೂ ಕೂಡ ಸ್ಟಾಪ್ ಸ್ಟಿಚ್ ಎಲ್ಲ ನಾನು ಕೊಟ್ಕೊಳ್ತಾ ಇದ್ದೀನಿ. ಇನ್ನು ಇದೆಲ್ಲ ಆಯ್ತು. ಇವಾಗ ಸೇಮ್ ಬ್ಯಾಕ್ ಹೇಗೆ ರೆಡಿ ಮಾಡ್ಕೊಂಡಿದ್ದೀನಿ, ಫ್ರಂಟು ಸ್ಲೀವ್ ಎಲ್ಲಾನು ನಾನು ಇದೇ ರೀತಿನೇನೆ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ರೆಡಿ ಮಾಡ್ಕೊಂಡು ಒಂದು ಮುಕ್ಕಾಲ್ ಅವರ್ ರೆಡಿ ಇದೆ ಅಷ್ಟೇನೆ. ಮೇನ್ ಇಷ್ಟು ಕೆಲಸ ಆಯ್ತು ಅಂತಂದ್ರೆ ಒಂದು 80% ಕೆಲಸ ಆಯ್ತು ಅಂತ ಹೇಳಿ. ಇನ್ನ ಈ ಕೆಲಸಗಳೆಲ್ಲ ಮುಗೀತಲ್ವಾ, ಇವಾಗ ನಾವು ಮೇನ್ ಇವಾಗ ಅಟ್ಯಾಚಿಂಗ್ ಮಾಡ್ಕೊಬೇಕು ಎಲ್ಲಾನು. ಇದು ಪ್ರಿನ್ಸಸ್ ಕಟ್ ಬ್ಲೌಸ್ ಅಲ್ವಾ, ಹಾಗಾಗಿ ನಾವು ಕಟಿಂಗ್ ಸಪ್ರೇಟ್ ಮಾಡಿರ್ತೀವಲ್ಲ, ಅದನ್ನ ನಾವು ಜಾಯಿನ್ ಮಾಡ್ಕೊಬೇಕು. ಈ ಜಾಯಿನ್ ಮಾಡ್ಬೇಕಾದ್ರೆ ನೋಡ್ಕೊಬೇಕು ನೀವು ಮೇನ್ ಫ್ಯಾಬ್ರಿಕ್ ಮತ್ತೆ ಲೈನಿಂಗ್ ಪೀಸು ಕರೆಕ್ಟ್ ಆಗಿ ಇದೆಯಾ ಅಥವಾ ಒಂದೇ ಕಡೆ ಬರ್ತಾ ಇದೆಯಾ ಎಲ್ಲಾನು ಚೆಕ್ ಮಾಡ್ಕೊಂಡ್ ಮಾಡ್ಕೊಬೇಕು. ಈಗ ನೋಡಿ ಎಷ್ಟು ಚೆನ್ನಾಗಿ ಕರೆಕ್ಟ್ ಆಗಿ ಫಿಟ್ಟಿಂಗ್ ಬಂದಿದೆ. ಈ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಕ್ಲಾತ್ ಹೆಚ್ಚು ಕಡಿಮೆನೂ ಕೂಡ ಆಗುತ್ತೆ ಅಂಡ್ ರಿಂಕಲ್ಸ್ ಕೂಡ ಬಂದ್ಬಿಡುತ್ತೆ. ನೋಡ್ಕೊಂಡು ಯಾವ್ದು ಯಾವ ಸೈಡಿಗೆ ಬರುತ್ತೆ ಅಂತ ಹೇಳಿ ಫಸ್ಟ್ ಇಟ್ಕೊಂಡು ಅದಾದ್ಮೇಲೆ ನಾವು ಸ್ಟಿಚಿಂಗ್ ನ ಮಾಡ್ಕೊಬೇಕಾಗುತ್ತೆ. ಈ ಮೇನ್ ಪ್ರಿನ್ಸಸ್ ಕಟ್ ಅಲ್ಲಿ ಏನಪ್ಪಾ ಅಂತಂದ್ರೆ ನಾವು ಕಟಿಂಗ್ ನ ಕರೆಕ್ಟ್ ಆಗಿ ಮಾಡಿಲ್ಲ ಅಂತಂದ್ರೆ ಇವಾಗ ನಾನು ಸ್ಟಿಚ್ ಮಾಡ್ತಿದ್ದೀನಲ್ಲ, ಇಲ್ಲಿ ಫ್ಯಾಬ್ರಿಕ್ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ಅವಾಗ ನಾವು ಸ್ಲೀವ್ನ ನಾವು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಮ್ಗೆ ಫ್ಯಾಬ್ರಿಕ್ ಹೆಚ್ಚು ಕಡಿಮೆ ಇಲ್ಲೇ ಬಂದ್ಬಿಟ್ರೆ ಸ್ಲೀವ್ ಅಟ್ಯಾಚ್ ಮಾಡ್ಬೇಕಾದ್ರೆ ಅದು ಕರೆಕ್ಟ್ ಆಗಿ ಬರೋದಿಲ್ಲ. ಮತ್ತೆ ಬಾಡಿ ಫಿಟ್ಟಿಂಗ್ನು ಕೂಡ ಬೇರೆ ತರ ಆಗುತ್ತೆ. ಅಂದ್ರೆ ರಿಂಕಲ್ಸ್ ರಿಂಕಲ್ಸ್ ಬಂದ್ಬಿಡೋದು, ಲೂಸ್ ಲೂಸ್ ಬರೋದು, ಈ ತರ ಎಲ್ಲ ಆಗುತ್ತೆ. ಹಾಗಾಗಿ ಈ ಕಟಿಂಗ್ ನ ನಾವು ಕರೆಕ್ಟ್ ಆಗಿ ಮಾಡ್ಕೊಂಡ್ರೆ ಸ್ಟಿಚಿಂಗ್ ಕೂಡ ಕರೆಕ್ಟ್ ಆಗಿ ಬರುತ್ತೆ. ಒಂದು ಕಾಲ್ ಇಂಚಷ್ಟು ಹೆಚ್ಚು ಕಡಿಮೆ ಬಂದ್ರೆ ಅಡ್ಜಸ್ಟ್ ಮಾಡ್ಬೋದು. ಈ ಕಟಿಂಗ್ ಮಾಡಾದ್ಮೇಲೆ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ನಾವು ಕೆಳಗಡೆ ಯಾವ ಪೀಸ್ ಇಟ್ಟಿರ್ತೀವಿ ಅಂದ್ರೆ ಬಾಡಿ ಪೀಸ್, ಅದನ್ನ ನಾವು ಟೈಟ್ ಮಾಡಬಾರ್ದು. ಮೇಲ್ಗಡೆ ಯಾವ ಪೀಸ್ ಇಟ್ಕೊಂಡಿರ್ತೀವಿ ಅದನ್ನ ಟೈಟ್ ಮಾಡ್ಕೊಂಡು ಕೆಳಗಡೆ ಪೀಸ್ನ ನಾವು ಲೂಸ್ ಬಿಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಹಾಗೆ ಸ್ಟಿಚ್ ಮಾಡಿದ್ರೆ ಈ ತರ ರಿಂಕಲ್ಸ್ ಏನು ಬರೋದಿಲ್ಲ. ಇದು ಫುಲ್ಲು ಸ್ಟಿಚಿಂಗ್ ಆದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವೇರ್ ಮಾಡ್ತೀನಲ್ವಾ, ಅವಾಗ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ ಯಾವ ತರ ಸ್ಟಿಚಿಂಗ್ ಬಂದಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಈಸಿ ಆಗಿರುತ್ತೆ ಇದು ಪ್ರಿನ್ಸಸ್ ಕಟ್ಟು. ನಾರ್ಮಲ್ ನಾವು ಹುಕ್ ಎಲ್ಲ ಕೊಟ್ಟು ಮಾಡ್ತೀವಿ ನೋಡಿ, ಸೈಡು ಸ್ಟಿಚಿಂಗ್ ಎಲ್ಲ ಹಾಕ್ಬಿಟ್ಟು, ಅದಕ್ಕಿಂತ ಇದು ಬೇಗನೆ ಸ್ಟಿಚಿಂಗ್ ಆಗ್ಬಿಡುತ್ತೆ. ವೇರ್ ಮಾಡಿದ್ರು ಕೂಡ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಹಾಗಾಗಿ ನಾನು ಪ್ರಿನ್ಸಸ್ ಕಟ್ಟನೆ ಆಲ್ಮೋಸ್ಟ್ ನಾನು ಸ್ಟಿಚಿಂಗ್ ಮಾಡ್ಕೊಳ್ಳೋ ಅಂತದ್ದು. ನಿಮ್ಗೆ ಬೇಕು ಅಂತಂದ್ರೆ ಎಕ್ಸ್ಟ್ರಾ ಕಿನಾರಿ ಕೂಡ ಹಾಕೊಬೋದು. ಇನ್ನ ಇದೆಲ್ಲ ಆಯ್ತು. ನಾನು ಇನ್ನ ಫೈನಲ್ ಆಗಿ ಬ್ಲೌಸ್ನ ಸ್ಟಿಚಿಂಗ್ ಎಲ್ಲ ಮುಗೀತಲ್ವಾ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬ್ಯಾಕ್ ಈ ತರ ಬಂದಿದೆ. ನಾನು ಲೇಸ್ನ ಮೊದ್ಲು ಇವಾಗ ಸ್ಲೀವಿಗೆ ಹಾಕಿದ್ದೀನಲ್ವಾ, ಅದಾದ್ಮೇಲೆ ನಾನು ತೆಗೆದ್ಬಿಟ್ಟೆ. ಯಾಕೋ ಸ್ಲೀವ್ ನಂಗೆ ಅಷ್ಟೊಂದು ಕಂಫರ್ಟಬಲ್ ಅನ್ಸ್ಲಿಲ್ಲ. ಅದು ಎಕ್ಸ್ಟ್ರಾ ಲೇಸ್ ಏನ್ ಕೊಟ್ಟಿದ್ದೀನಿ ಅದನ್ನ ಮಾತ್ರ ನಾನು ರಿಮೂವ್ ಮಾಡಿದ್ದೀನಿ. ವೇರ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಅದು. ಇನ್ನು ನೋಡ್ತಾ ಇರ್ಬೋದು ನೀವು, ಫ್ರಂಟು ಸ್ಲೀವ್ ಎಲ್ಲ ಯಾವುದೇ ರೀತಿ ರಿಂಕಲ್ಸ್ ಇಲ್ಲ, ಹೆಚ್ಚು ಕಡಿಮೆ ಬಂದಿಲ್ಲ, ಪರ್ಫೆಕ್ಟ್ ಆಗಿ ಬಂದಿದೆ ಬ್ಲೌಸು. ನೋಡ್ತಾ ಇರ್ಬೋದು, ಸ್ಲೀವ್ ಕೂಡ ಒಂದು ಚೂರು ಎಕ್ಸ್ಟ್ರಾನು ಕೂಡ ಬಂದಿಲ್ಲ. ಇನ್ನ ಬ್ಲೌಸ್ ಕೂಡ ರೆಡಿ ಆಯ್ತು.
ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮುಗೀತು. ಆಲ್ಮೋಸ್ಟ್ ಒಂದು 4 ಅವರ್ಸ್ ಟೈಮ್ ಹಿಡೀತು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಲಿಕ್ಕೆ ಅಂತೇಳಿ. ಇನ್ನು ಇವತ್ತಿನ ಬ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಟೈಲರಿಂಗಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ಇನ್ನು ಇವತ್ತಿನ ಬ್ಲಾಗ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care.